ತಾಳಮಡಗಿಯಲ್ಲಿ ಭಾವೈಕ್ಯದ ಮೊಹರಂ ಹಬ್ಬ ಆಚರಣೆ. ತ್ಯಾಗ ಭಾವೈಕ್ಯದ ಸಂಕೇತವಾಗಿರುವ ಮೊಹರಂ ಹಬ್ಬವನ್ನು chitguppa ತಾಲೂಕಿನ ತಾಳಮಡಗಿ ಗ್ರಾಮದಲ್ಲಿ ಭಾನುವಾರ ವಿಜೃಂಭಣೆಯಿಂದ ಆಚರಿಸಲಾಯಿತು. ಭಾವೈಕ್ಯದ ಮೊಹರಂ ಹಬ್ಬದ ನಿಮಿತ್ತ ತಾಳಮಡಗಿ ಗ್ರಾಮದ ಎಲ್ಲೆಡೆ ಭಕ್ತರು ನೈವೇದ್ಯ, ಕಾಯಿ ಕರ್ಪೂರ ಸಲ್ಲಿಸಿ ಭಕ್ತಿ ಭಾವ ಮೆರೆದರು. ಹಲಿಗೆ ವಾದ್ಯ, ಯುವಕರ ಕುಣಿತದೊಂದಿಗೆ ಸಾಹೇಬರಿಗೆ ಸವಾರಿ ತುಂಬಿ ಮೆರವಣಿಗೆಯಲ್ಲಿ ಸಾಗಿದರು. ತಾಳಮಡಗಿ ಗ್ರಾಮದ ಪ್ರಮುಖ ಬೀದಿಗಳ ಮಾರ್ಗದಲ್ಲಿ ಮೆರವಣಿಗೆ ಅದ್ಧೂರಿಯಾಗಿ ಜರುಗಿತು. ಮೆರವಣಿಗೆಯ ದಾರಿಯುದ್ದಕ್ಕೂ ಯುವಕರ ಕುಣಿತ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರರ ಗಮನ ಸೆಳೆದವು. ಇದೇ ಸಂದರ್ಭದಲ್ಲಿ ದರ್ಗಾ ಸಮಿತಿ ಪದಾಧಿಕಾರಿಗಳು ಸೇರಿದಂತೆ ತಾಳಮಡಗಿ ಗ್ರಾಮದ ಅನೇಕ ಮುಖಂಡರು ಉಪಸ್ಥಿತರಿದ್ದರು.